ವ್ಯವಸ್ಥಿತವಾದ ಸಾರಿಗೆ ಇಲ್ಲದೆ ಬಸ್ ಇಲ್ಲದಂತೆ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಈಗ ಉಂಟಾಗಿದೆ. ಕುರಿತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸಾರಿಗೆ ಸಚಿವರು ನೋಡ್ಲೇಬೇಕಾದಂತ ಸ್ಟೋರಿ ಇದು. ವ್ಯವಸ್ಥಿತವಾದ ಸಾರಿಗೆ ಬಸ್ ಇಲ್ಲದಂತೆ ಸಾರ್ವಜನಿಕರು ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಬಸ್ನಲ್ಲಿ ದಿನಕ್ಕೆ ಸಾವಿರಾರು ಜನ ಓಡಾಟವನ್ನ ನಡೆಸ್ತಾ ಇರ್ತಾರೆ. ಈಗ ಪರದಾಡುವಂತ ಪರಿಸ್ಥಿತಿ ಉಂಟಾಗಿರುವಂತದ್ದು. ಕಾಲೇಜಿಗೆ ಹೋಗಲು ಪ್ರತಿದಿನ ವಿದ್ಯಾರ್ಥಿಗಳು ಗೋಳಾಟ ಇದು. ಹಾವೇರಿ ಜಿಲ್ಲೆಯ ಸ್ಟೂಡೆಂಟ್ಸ್ ಹಾಗೂ ಜನರ ಪಾಡು ಕೇಳೋರು ಯಾರೂ ಇಲ್ಲ. ಯಾಕೆ ಇಲಾಖೆ ಈ ತರ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದೆ? ಜಿಲ್ಲೆಯಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ ಇದ್ರೆ ಸಾಲದು, ಸುಖಕರ ಪ್ರಯಾಣಕ್ಕೆ ಬೇಕು ಗಟ್ಟಿಮುಟ್ಟಾದ ಕಂಡೀಷನ್ ಇರುವಂತಹ ಬಸ್ಗಳು. RTO ಇಂದ FC certificate ಪಡೆದು ರೋಡಿಗಿಳಿದ ಬಸ್ಗಳು ಇವು. ಈ ಕಥೆನ ಸಾರಿಗೆ ಸಚಿವರು ನೋಡ್ಲೇಬೇಕು. ವ್ಯವಸ್ಥಿತವಾದ ಸಾರಿಗೆ ಇಲ್ಲದೆ ಪ್ರಯಾಣಿಕರು ಪರದಾಡು ಮಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಬಸ್ ಇಲ್ಲದಂತೆ ಪ್ರಯಾಣಿಕರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಕಾಲೇಜ್ಗೆ ಹೋಗುವಂತ, ಪ್ರತಿನಿತ್ಯ ಕಾಲೇಜ್ಗೆ ಹೋಗುವಂತ ವಿದ್ಯಾರ್ಥಿಗಳ ಗೋಳಾಗಿದೆ ಇದು. ಕಾಲೇಜಿಗೆ ಸರಿಯಾದ ಬಸ್ಗಳಿಲ್ಲ. ಹೀಗಾಗಿ ಹಾವೇರಿ ಜಿಲ್ಲೆಯ ಸ್ಟೂಡೆಂಟ್ಸ್ ಮತ್ತು ಜನರು ಪಾಡನ್ನ ಕೇಳೋರ್ ಯಾರು ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಜಿಲ್ಲೆಯಲ್ಲಿ ಸುಸಜ್ಜಿತವಾದ ಬಸ್ ನಿಲ್ದಾಣ ಹೊಂದಿದ್ರೆ ಸಾಲದು, ಅಲ್ಲಿ ಬಸ್ ಕೂಡ ಇರಬೇಕು. ಸುಖಕರ ಪ್ರಯಾಣಕ್ಕೆ ಗಟ್ಟಿಮುಟ್ಟಾದ ಕಂಡೀಷನ್ ಇರುವಂತಹ ಬಸ್ಗಳು ಬೇಕು. RTO ಇಂದ FC certificate ಅನ್ನ ಪಡೆದು ರೋಡಿಗಿಳಿದಂತಹ ಬಸ್ಗಳು. ಎಸ್, ವಿದ್ಯಾರ್ಥಿಗಳ ಗೋಳನ್ನ ಕೇಳೋರು ಯಾರು ಇಲ್ಲ. ಇದು ಹಾವೇರಿ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು. ವಿದ್ಯಾರ್ಥಿಗಳು ಮತ್ತು ಜನರು ಪ್ರತಿನಿತ್ಯ ಓಡಾಟವನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಈ ರೀತಿಯಾಗಿ ಆದ್ರೆ ಹೇಗೆ ಅಂತ, ಬಸ್ಗಳು ಇಲ್ಲ, ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಅಲ್ಲಿ ಕೆಟ್ಟು ನಿಂತಂತ ಬಸ್ಗಳನ್ನ ಅಲ್ಲಲ್ಲೇ ಕೆಟ್ಟು ನಿಲ್ತಾ ಇರ್ತವೆ ಈ ಬಸ್ಗಳು. ಗ್ರಾಮೀಣ ಭಾಗದ ಪ್ರಯಾಣಿಕರು ಈ ಬಸ್ಗಳನ್ನ ನೋಡಿ ಹೈರಾಣಾಗಿ ಹೋಗಿದ್ದಾರೆ. ಎಸ್, ಫಿಟ್ ಇಲ್ಲದೆ ಇರುವಂತಹ ಬಸ್ಗಳು ರೋಡಿಗಿಳಿತಾ ಇದೆ ಅಂತ ಜನರು ಈಗ ಆಕ್ರೋಶವನ್ನ ಕೂಡ ಹೊರ ಹಾಕಿದ್ದಾರೆ. ಬಸ್ಗಳು ಸರಿಯಾಗಿ ಬರ್ತಾ ಇಲ್ಲ, ಅಲ್ಲಲ್ಲಿ ಕೆಟ್ಟು ನಿಲ್ತಾ ಇದೆ ಅಂದು ಗ್ರಾಮಸ್ಥರು ಮತ್ತು ಅಲ್ಲಿ ಓಡಾಟವನ್ನ ಮಾಡುವಂತಹ ಪ್ರಯಾಣಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನಿದು ಸಾರಿಗೆ ಇಲಾಖೆಯ ಗೋಳು ಅಂತ?
ಅನುಷ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಏನ್ ಬಸ್ಸುಗಳಿರ್ತವೆ, ಅಲ್ಲಿ ಈಶಾನ್ಯ ಸಾರಿಗೆ ಅಂತ ಇರುತ್ತೆ. ಅಲ್ಲಿ ಸಾಮಾನ್ಯವಾಗಿ ಈ ಬಸ್ಸುಗಳು ಇದೇ ರೀತಿ ಕಂಡೀಷನ್ ಅಲ್ಲಿ ಇರುವಂತ ನಾವು ಸಾಮಾನ್ಯವಾಗಿ ನೋಡ್ಲಿಕ್ಕೆ ಸಾಧ್ಯ. ಅಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿರುವ ಓಡಾಡುವಂತ ಬಸ್ಸುಗಳು ತೀವ್ರ ಹದಗೆಟ್ಟಿರ್ತವೆ. ಯಾಕಂದ್ರೆ ಅದರ ಒಂದು ಮೇಂಟೆನೆನ್ಸ್ ಕೂಡ ಅಲ್ಲಿ ಸರಿಯಾಗಿ ನಡೀತಾ ಇರೋದಿಲ್ಲ. ಮತ್ತೆ ಮುಖ್ಯವಾಗಿ ಈಗ ಇತ್ತೀಚೆಗೆ ಏನೊಂದು ಸರ್ಕಾರದ ಯೋಜನೆ ಏನಿದೆ, ಸ್ತ್ರೀ ಭಾಗ್ಯ ಯೋಜನೆ, ಇದರಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಪರದಾಡ್ತಿರುವಂತ ನಡುವೆ ಸರಿಯಾದ ಕಂಡೀಷನ್ ಇಲ್ಲದಿರುವಂತಹ ಬಸ್ಸುಗಳು ಓಡಾಡ್ತಿರೋದು ನೋಡಿ ಕಂಡು ಬರ್ತಾ ಇದೆ. ಏನಂತಂದ್ರೆ ಸರ್, ಮುಖ್ಯವಾಗಿ ನಾವು ಹಿಂದೆ ಯೋಜನೆ ಆರಂಭ ಆದ ಶುರುವಿನಲ್ಲಿ ನಾವು ನೋಡಿದ್ವಿ, ಆ ಮಹಿಳೆಯರ ಹತ್ತವರ ಅವಸಕ್ಕೆ ಬಸ್ಸಿನ ಡೋರ್ ಕೂಡ ಕಿತ್ತು ಬಂದಿರುವಂತದ್ದು ನಾವು ಕೂಡ ಕಂಡು ಬಂದಿದೆ. ಸೊ ಅದೇ ರೀತಿಯಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಈಗ ಇಲ್ಲಿನ ಈ ಪ್ರದೇಶದಲ್ಲಿ ಏನಿದೆ ಅಲ್ಲಿ ಆ ಬಸ್ಸುಗಳಲ್ಲಿ ಆ ಸೀಟ್ಗಳು ಸರಿ ಇರೋದಿಲ್ಲ, ಆ ಹೆಡ್ಲೈಟ್ಗಳು ಸರಿ ಇರೋದಿಲ್ಲ, ಎಲ್ಲಿ ನೋಡಿದ್ರು ಆಯಿಲ್ ಲೀಕೇಜ್ ಇರುತ್ತೆ, ತುಕ್ಕು ಹಿಡ್ಕೊಂಡಿರ್ತದೆ, ನೆಟ್ ಬೋಲ್ಟ್ಗಳು ಸರಿ ಇರೋದಿಲ್ಲ, ಚಕ್ರಗಳು ಸೌದೋಗಿರ್ತವೆ. ಈ ರೀತಿಯ ಕಂಡೀಷನ್ ಅಲ್ಲಿ ಇರುವಂತಹ ಒಂದು ಬಸ್ಸುಗಳಲ್ಲಿ ಓಡಾಟ ನಡೆಸ್ತಾರೆ. ಅದ್ರಲ್ಲಿ ಏನಂತ ಹೇಳಿದ್ರೆ, ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಓಡಾಡುವಂತ ಆ ಬಸ್ಸುಗಳಲ್ಲಿ ಈ ರೀತಿಯ ಒಂದು ಪರಿಸ್ಥಿತಿ. ಮತ್ತೆ ಮುಖ್ಯವಾಗಿ ನೋಡ್ಬೇಕು ಅಂತಂದ್ರೆ ಒಳಗಡೆ ಸಂಪೂರ್ಣವಾಗಿ ಸ್ತ್ರೀಯರೇ ಕೂತಿರ್ತಾರೆ, ವಿದ್ಯಾರ್ಥಿಗಳು ಬಸ್ನಲ್ಲಿ ನೇತಾಡ್ಕೊಂಡು ಓಡಾಡುವಂತ ಪರಿಸ್ಥಿತಿ. ಈ ರೀತಿಯ ಪರಿಸ್ಥಿತಿಯಲ್ಲಿ ಈ ತರ ಬಸ್ಸುಗಳನ್ನು ಓಡಾಡೋದು ತುಂಬಾ ಅಪಾಯಕಾರಿ. ಮತ್ತು ಇದ್ರ ಬಗ್ಗೆ ಯಾಕೆ ಈ ಸಾರಿಗೆ ಇಲಾಖೆಯ ಸಚಿವರು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದನ್ನ ಮುಖ್ಯವಾಗಿ ನೋಡ್ಬೇಕಾಗಿದೆ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಸಾರಿಗೆ ಇಲಾಖೆಯಲ್ಲಿ ನಾವು ಬೆಂಗಳೂರಿನಲ್ಲೇ ನೋಡ್ಬೋದು, ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ. ಎಲೆಕ್ಟ್ರಿಕ್ ಬಸ್ಗಳು ಬಿಡೋದಾಯ್ತು, ಮತ್ತೆ ಎಕೋ ಫ್ರೆಂಡ್ಲಿ ಬಸ್ಗಳನ್ನ ಬಿಡೋದಾಯ್ತು, ಹೈಟೆಕ್ ಬಸ್ಗಳನ್ನ ಬಿಡೋದಾಯ್ತು, ಏರ್ಪೋರ್ಟ್ ಇಂದ ಸಿಟಿಗೆ ಬಸ್ಗಳನ್ನ ಬಿಡೋದಾಯ್ತು, ಈ ರೀತಿ ಯೋಜನೆಗಳನ್ನ ಮಾಡ್ತಾರೆ. ಇಂಥ ಗ್ರಾಮಾಂತರ ಪ್ರದೇಶಗಳಲ್ಲಿ ಇರೋ ಬಸ್ಗಳನ್ನ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಇವ್ರ ಆಗ್ತಾ ಇಲ್ಲ. ಇದೇ ಒಂದು ದುರಂತ ಅಂತಾನೆ ಹೇಳ್ಬೋದು ಅನುಷ್.
ಎಸ್, 3 ವರ್ಷದಿಂದ ಕೂಡ ಹಾವೇರಿ ಸಾರಿಗೆ ವಲಯಕ್ಕೆ ನೂತನ ಬಸ್ ಅನ್ನ ಬಿಡುಗಡೆ ಮಾಡಿಲ್ಲ. ಯಾಕೆ ಈ ರೀತಿ ಇಲಾಖೆ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದೆ ಅಂತ? ಅಲ್ಲಿ ಸಾವಿರಾರು ಜನ ಓಡಾಟವನ್ನ ನಡೆಸ್ತಾರೆ, ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕಾಗಿರುತ್ತೆ. ಈ ರೀತಿ ಬೇಜವಾಬ್ದಾರಿತನವನ್ನ ತೋರಿಸಿದ್ರೆ ಹೇಗೆ?
ಅದೇ ಮುಖ್ಯವಾಗಿ ನಾವು ಅದನ್ನ ಹೇಳಿದಾಗೆ, ಅದೇ ಇಲ್ಲಿ ಅವ್ರು ಕೇವಲ ನಗರ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿರುವಂತದ್ದು, ಅಲ್ಲಿ ಸೀಮಿತವಾಗಿದೆ ಅಂತ ಅನ್ಸುತ್ತೆ ಏನು ಸಾರಿಗೆ ಇಲಾಖೆ. ಇಲ್ಲಿ ಏನು ಅಂತಂದ್ರೆ ಅಲ್ಲಿ ಈಗಾಗಲೇ ಅವರ ವೇಟಿಂಗ್ ಲಿಸ್ಟ್ ಅಲ್ಲಿ ಸುಮಾರು 90 ಬಸ್ಸುಗಳು ಬೇಕು ಅಂತೇಳಿ, ಅಲ್ಲಿ ಗ್ರಾಮಾಂತರ ಪ್ರದೇಶಗಳಿಗೆ 90 ಬಸ್ಸುಗಳು ಬೇಕು ಅಂತ ಹೇಳಿ ಒಂದು ಬೇಡಿಕೆ ಇದೆ. ಆದ್ರೆ ಇವರು ಇನ್ನೂ ಕೂಡ ಹಳೆಯ ಬಸ್ಸುಗಳನ್ನ ಅದಕ್ಕೆ RTOದಲ್ಲಿ FC ಮಾಡಿಸಿ, ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸಿ ಆ ಬಸ್ಸುಗಳನ್ನೇ ಮತ್ತೆ ಮತ್ತೆ ಓಡಿಸ್ತಿರುವಂತದ್ದು. ಅದು ಯಾವ ಕಂಡೀಷನ್ ಅಲ್ಲಿ ಏನು ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಕೂಡ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಅಲ್ಲ, ಜನರಲ್ಲಿ ಪ್ರಯಾಣ ಮಾಡ್ತಾ ಇರುವಂತ ಜನರಿಗೆ ಏನಾದ್ರೂ ಪ್ರಾಣಾಪಾಯ ಆದ್ರೆ, ಅಪಘಾತಗಳು ಸಂಭವಿಸಿದ್ರೆ ಹೇಗೆ? ಈ ಮಟ್ಟಿಗೆ ಬಸ್ಗಳಲ್ಲಿ ತುಂಬಿಕೊಂಡು ಓವರ್ಲೋಡ್ ಆಗಿ ಹೋಗ್ತಾರೆ ಅವರು. ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದಲ್ವಾ?
ಹೌದು, ಇದು ಅದೇ ಮುಖ್ಯವಾಗಿ ಒಂದು ನಮ್ಮ ಸರ್ಕಾರದ ಹೊಸ ಯೋಜನೆಯಿಂದಾಗಿ ಈ ತರ ಒಂದು ಓವರ್ ಲೋಡಿಂಗ್ ಆಗ್ತಾ ಇರೋದು. ಮತ್ತೆ ಇನ್ನೊಂದು ಆ ಡ್ರೈವರ್ನ ಒಂದು ಟಾರ್ಗೆಟ್ ಇರುತ್ತೆ, ಅವ್ರಿಗೆ ಈ ಟೈಮಿಂದ ಈ ಟೈಮಿಗೆ ರೀಚ್ ಆಗ್ಬೇಕು ಅನ್ನೋದು ಒಂದು ನಿರ್ದಿಷ್ಟ ಟೈಮ್ ಇರುತ್ತೆ. ಅವ್ರು ಆ ಟೈಮಲ್ಲಿ ಹೋಗ್ಬೇಕು, ಆ ಟೈಮಲ್ಲಿ ಅದು ವೇಗವಾಗಿ ಹೋಗೋದು, ಓವರ್ಲೋಡಿಂಗ್ ಬೇರೆ. ಅದನ್ನೆಲ್ಲ ಈ RTದವ್ರ ಗಮನ ಹರಿಸೋದಿಲ್ಲ. ಓವರ್ಲೋಡಿಂಗ್ ಆಗ್ಬಾರ್ದು, ಸೀಟಿಂಗ್ ಕೆಪಾಸಿಟಿ ಎಷ್ಟು ಇರುತ್ತೆ ಅಷ್ಟೇ ತಗೋಬೇಕು, ಮತ್ತೆ ಅದರಲ್ಲಿ ಸ್ಟ್ಯಾಂಡಿಂಗ್ ಇರುತ್ತೆ ಒಂದಷ್ಟು, ಅಷ್ಟೇ ತಗೋಬೇಕು. ಇದ್ರಲ್ಲಿ ನೋಡಿದ್ರೆ ನೇತಾಡ್ಕೊಂಡು ಬಸ್ನಲ್ಲಿ ಹೋಗುವಂಥದ್ದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ. ಅದು ಕೆಲವೊಂದು ಸಂದರ್ಭದಲ್ಲಿ ಪರೀಕ್ಷಾ ಸಂದರ್ಭದಲ್ಲಿ ಒಂದು ಕೆಲವು ಸಂದರ್ಭದಲ್ಲಿ ಬಸ್ಗಳನ್ನ, ವಿಶೇಷ ಬಸ್ಗಳನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಇದು ಅದು ಹೊರತುಪಡಿಸಿ ಪರೀಕ್ಷೆಗೂ ಕೂಡ ಇದು ಕೊಠಡಿಗೆ ತಲುಪಕ್ಕಾಗದಂತ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಇರ್ತಾ ಇದ್ರು. ಹಾಗಾಗಿ ನೋಡ್ಬೇಕು ಈ ರೀತಿ ಅಂದ್ರೆ ಈ ಗ್ರಾಮಾಂತರ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಈ ತರ ಒಂದು ಪ್ರತಿಯೊಂದು ದಿನ ಸುದ್ದಿಗಳು ಇದರೊಂದು ಕಂಡು ಬರ್ತಾ ಇರುವಂತದ್ದು. ಅನುಷ.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, 3 ವರ್ಷದಿಂದ ಕೂಡ ಈಗ ಹಾವೇರಿನ ಸಾರಿಗೆ ಇಲಾಖೆಗೆ ನೂತನ ಬಸ್ ಬೇಕು ಅಂತ ಮನವಿಯನ್ನ ಮಾಡಿದ್ರು ಕೂಡ ನೀಡಿಲ್ಲ. 3 ವರ್ಷದಿಂದ ರಾಜ್ಯ ಸರ್ಕಾರದಿಂದ ಹಾವೇರಿ ಜಿಲ್ಲೆಗೆ 90 ಹೊಸ ಬಸ್ಗಳು ಬೇಕು ಅಂತ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು. ಈಗ ಪ್ರಯಾಣಿಕರಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಈ ರೀತಿಯಾಗಿ ಓವರ್ಲೋಡ್ ಮಾಡ್ಕೊಂಡು ಹೋಗುವಂತದ್ದು, ಬಸ್ಗಳು ಅಲ್ಲಲ್ಲಿ ಕೆಟ್ಟು ನಿಲ್ಲುತ್ತೆ, ಸ್ಪೀಡ್ ಆಗಿ ಹೋಗ್ತಾರೆ. ಈ ರೀತಿಯಾಗಿ ಹೋಗುವಂತ ಸಮಯದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಅನ್ನೋದು ಅಲ್ಲಿ ಸಾರ್ವಜನಿಕರ ಪ್ರಶ್ನೆ ಆಗಿರುವಂತದ್ದು. ಈ ಸುದ್ದಿಯನ್ನ ನೋಡಿ ಸಾರಿಗೆ ಇಲಾಖೆ ಸಚಿವರು ಇನ್ಮುಂದೆ ಆದ್ರೂ ಎಚ್ಚೆತ್ಕೋಬೇಕು, ವ್ಯವಸ್ಥಿತವಾಗಿ ಬಸ್ಗಳ ಸಮರ್ಪಕ ಬೇಡಿಕೆಯನ್ನ ಈಡೇರಿಸಬೇಕು ಅನ್ನೋದು ಈಗ ಕಾಲೇಜು ವಿದ್ಯಾರ್ಥಿಗಳಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಬೇರೆ ಜನಗಳು ಕೂಡ, ವಿದ್ಯಾರ್ಥಿಗಳ ಕಂಡಕ್ಟರ್ಗಳು ಕೂಡ ಕೆಲವೊಂದು ಸಲ ನಿಲ್ಸೋದಿಲ್ಲ ಬಸ್ಸನ್ನ. ಈಗ ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ, ಓವರ್ಲೋಡ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ ಅನ್ನೋ ಕಾರಣಕ್ಕೆ ಬಸ್ಗಳನ್ನ ಕೂಡ ನಿಲ್ಲಿಸದೆ ಬಸ್ಗಳಿಂದ ವಂಚಿತರಾಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸಮಯಕ್ಕೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗೋಕೆ ಅವ್ರಿಗೆ ಆಗೋದಿಲ್ಲ ಈ ರೀತಿಯಾದಂತಹ ಬಸ್ಗಳ ವ್ಯವಸ್ಥೆಯಿಂದಾಗಿ.
ಅಲ್ಲಿ ಒಳಗೆ ಹೋಗ್ರಿ, ಪ್ಲಾಟ್ಫಾರ್ಮ್ ಎಲ್ಲ ಕಿತ್ತು ಕಿತ್ತು ಹೋಗ್ಯಾವೆಲ್ಲ, ಪ್ಯಾಚ್ ವರ್ಕ್ ಮಾಡಿದಾರೆ.